ಶ್ರೇಷ್ಠ ಗುರುವರರನ್ನ ನಾವು ನಮ್ಮ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿನ ನಾವು ಹೇಗೆ ಬದುಕ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಮಾತಿನಲ್ಲಿ ಜ್ಞಾನವಿರಬೇಕು, ನಡತೆಯಲ್ಲಿ ವಿನಯವಿರಬೇಕು, ಎಲ್ಲರನ್ನೂ ಪ್ರೀತಿಸುವ ಗುಣವಿರಬೇಕು. ಬದುಕಿದರೆ ಅಂತ ಶ್ರೇಷ್ಠ ಗುರುವಿನ ಅಂತೆ ಆಗಿ ಹೋಗಬೇಕು. ಆಗಿ ಹೋಗಬೇಕು. ಇದು ಏನಪ್ಪಾ, ನಮ್ಮ ಮಾತಿನಲ್ಲಿ ಜ್ಞಾನವಿರಬೇಕು ಅಂತಂದ್ರೆ ಏನು ಅರ್ಥ? ನಾವು ಏನು ಮಾತನಾಡ್ತೇವೆ, ನಾವು ಏನು ಮಾತನಾಡಕತ್ತೀವಿ ಎನ್ನುವಂತಹ ಮಾತಿನಲ್ಲಿ ಅರಿವಿರಬೇಕು. ನಡತೆಯಲ್ಲಿ ವಿನಯವಿರಬೇಕು. ಏನಪ್ಪ ಇದು ನಡತೆಯಲ್ಲಿ ವಿನಯ ಇರಬೇಕಂತಂದ್ರೆ ಏನಪ್ಪ? ನಡತೆಯಲ್ಲಿ ವಿನಯವಿರಬೇಕಂತಂದ್ರೆ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಹೋದಾಗ ಎಲ್ಲರೂ ಒಂದು ವೇದಿಕೆ ಮೇಲೆ ಕುಳಿತಿರ್ತಾರೆ. ಆ ವೇದಿಕೆ ಮೇಲೆ ನಾವು ಹೋಗ್ಬೇಕಂತಂದ್ರೆ ನಾವು ಯಾರ ಹತ್ರ ಕುಂತ್ರ ನಮ್ಮ ಅವ್ರಿಗೆ ಗೌರವ ಬರುತ್ತೆ, ಇಲ್ಲ ಇನ್ನೊಬ್ರಿಗೆ ಧಕ್ಕೆ ತರತಕ್ಕಂತ ಕೆಲಸ ನಾವು ಮಾಡಬಾರ್ದು ಅನ್ನುವಂತಹ ವಿನಯ ನಮ್ಮಲ್ಲಿದ್ರೆ ಮಾತ್ರ ನಡತೆಯಲ್ಲಿ ವಿನಯ ಇರ್ಲಿಕ್ಕೆ ಸಾಧ್ಯ. ಮತ್ತು ಎಲ್ಲರನ್ನೂ ಪ್ರೀತಿಸುವ ಗುಣವಿರಬೇಕು ಅಂತಂದ್ರೆ ಏನಪ್ಪಾ? ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ. ಏನಪ್ಪಾ ಬೆಳಿಗ್ಗೆ ಎದ್ದ ತಕ್ಷಣ ಏನಪ್ಪಾ ಚಹಾ ಕುಡಿದೆ ಅಂದಾಗ ನಾವೇನ್ ಹೇಳ್ಬೇಕು? ಹಾ ಆಯ್ತಪ್ಪ, ಚಹಾ ಆಯ್ತಂತ ಹೇಳಿ. ಮತ್ತೆ ಇನ್ನ ಬೇಕಿರ್ಲಾರ್ದವ್ರು ಬರ್ತಾರೆ, ಏನಪ್ಪಾ ಚಹಾ ಕುಡಿದೇನಪ್ಪಾ ಅಂದ್ರ ಅವ್ರಿಗೆ ಈ ತರ ಏನಪ್ಪಾ ಚಹಾ ಕುಡಿದೇನಪ್ಪಾ ಅಂತ ಕೇಳ್ತಾರ. ಕೇಳಿದ ತಕ್ಷಣ ನಾವ್ ಏನ್ ಉತ್ತರ ಕೊಡ್ಬೇಕು ಅವ್ರಿಗೆ?
ಏನ್ ಉತ್ತರ ಕೊಡ್ಬೇಕಂದ್ರೆ, ಆಯ್ತಪ್ಪ ಚಾವ್ ಆಯ್ತು, ನಿಮ್ದು ಆಯ್ತನಪ್ಪ ಚಾವು, ಈ ತರ ಉತ್ತರ ಕೊಡ್ಬೇಕು ಹೊರತು ಏ ಚಾವು ಆಯ್ತಪ್ಪ ನಿಂದಾಯ್ತೇನು ಅಂದ್ರೆ ಆಗತ್ತೇನು? ಆಗ್ತೈತೇನಮ್ಮ ತಾಯಂದ್ರ? ಆಗ್ಲಿಕ್ಕೆ. ಅವರು ಯಾವುದೇ ಭಾವನೆಯಿಂದ ಮಾತನಾಡಿಸಿದ್ರು ಕೂಡ ಎಲ್ಲರನ್ನೂ ಪ್ರೀತಿಸುವ ಗುಣವಿರಬೇಕು ನಮ್ಮ ಹತ್ತಿರ. ಮತ್ತೆ ಬದುಕಿದರೆ ಅಂತ ಶ್ರೇಷ್ಠ ಗುರುವಿನಂತ ಆಗಿ ಹೋಗಬೇಕು ಅಂತಂದ್ರೆ ಯಾರಪ್ಪ? ಬದುಕಿದರೆ ಅಂತ ಶ್ರೇಷ್ಠ ಗುರುವಿನಂತೆ ಆಗಿ ಹೋಗಬೇಕಂದ್ರೆ ಯಾರು? ಗುರು ಅಂದ್ರೆ ಯಾರಪ್ಪ? ಆಗಿ ಹೋಗ್ಬೇಕಂದ್ರೆ ಯಾರು ಆಗಿ ಹೋಗ್ಯಾರ? ಉದಾಹರಣೆ, ಸಂತ ಶಿಶುನಾಳಧೀಶ ಶರೀಫಜ್ಜರವರು. ಅವರು ಬಾಲ್ಯದಲ್ಲಿ, ಯೌವನದಲ್ಲಿ, ಮುಪ್ಪಿನಲ್ಲಿ ಗುರುನಾಥ ಗೋವಿಂದರ ಶಿಷ್ಯರಾಗಿದ್ರು. ಅವರು ಯಾವ್ಯಾವ ಸಮಯದೊಳಗ ಯಾವ ತರ ಬದುಕಿದ್ರು, ಅವರ ದಾರಿದೀಪ ಹೆಂಗಿದೆ, ಅವ್ರದ್ದು ದಾರಿ ಯಾವ ತರ ನಡ್ಕೊಂಡು ಹೋಗ್ಯಾರ, ಬದುಕಿದರೆ ಅಂತ ಶಿಶುನಾಳಧೀಶ ಶರೀಫಜ್ಜನವ್ರ ತರ ಬದುಕಿದರೆ ಅಂತ ಶಿಶುನಾಳ ಬದುಕಿದರೆ ಅಂತ ಗುರು ಶಿಶುನಾಳಧೀಶನ ಶ್ರೇಷ್ಠ ಗುರುವಿನಂತೆ ಅವರ ನಡತೆಯಲ್ಲಿ ನಾವು ಸ್ವಲ್ಪ ಆದ್ರೂ ಕೂಡ ನಾವು ಭಾಗಿಯಾಗಿ ಆ ತರ ನಡ್ಕೊಂಡು ಹೋಗ್ಬೇಕು ಅಂತೆ. ಈ ನಮ್ಮ ಮಾತಿನಲ್ಲಿ ಜ್ಞಾನವಿರಬೇಕು, ನಡತೆಯಲ್ಲಿ ವಿನಯವಿರಬೇಕು, ಎಲ್ಲರನ್ನು ಪ್ರೀತಿಸುವ ಗುಣವಿರಬೇಕು. ಬದುಕಿದರೆ ಅಂತ ಶ್ರೇಷ್ಠ ಗುರುವಿನಂತೆ ಆಗಿ ಹೋಗಬೇಕು. ಆಗಿ ಹೋಗಬೇಕು. ಆಯ್ತಪ್ಪ, ಆಯ್ತು. ಇದು ಒಂದು ಒಳ್ಳೆ ಮಾತು ಹೇಳ್ಯಾರ ಅಜ್ಜನವರು, ಬಹಳ ಚಂದಾಗಿ ಹೇಳ್ಯಾರ ಈ ಮಾತು ಅಂತ ಇಲ್ಲಿ ಕೊಟ್ಟವರು ಎಲ್ಲರ ಮನಸ್ಸಿನಲ್ಲಿ ಇದು ಕುಳಿತುಕೊಳ್ಬೇಕು. ಇದು ಮೂರ್ನಾಲ್ಕು ಸಾಲಿನ ಶಬ್ದಗಳು. ಮತ್ತೆ ಮುಂದ ಹೆಂಗಪ್ಪ ಎಲ್ಲಾರು ಬದುಕ್ತಂಗ ಬದುಕ್ತಾರ, ಏನು ಬ್ಯಾರೆ ಬರ್ತಾರೆ, ಮದುವೆ ಆಗ್ತಾರ, ಮಕ್ಕಳ, ಇನ್ನೊಂದು ಇನ್ನೊಂದು ಬಾಲ್ಯ, ಯೌವನ, ದುಡಿಮೆ ಎಲ್ಲ ಆಯ್ತು. ಮತ್ತೆ ತೊಳಕು ಬಳಕಿನ ಪಟ್ಟಣಕ್ಕಿಂತ ಮುಗ್ಧ ಹಳ್ಳಿಯ ಬದುಕು ಬಲು ಲೇಸು ಗೆಳೆಯರೇ.
ತಳುಕು ಬಳಕು ಪಟ್ಟಣಕ್ಕಿಂತ ಮುಗ್ಧತೆಯ ಹಳ್ಳಿ ಬದುಕಿನ ಬದುಕೇ ಬಲು ಲೇಸು ಅಂತ ನಮ್ಮ ಗುರುಗಳು ಇಲ್ಲಿ ಕೂತಾರ. ಗುರುಗಳು ನಮ್ಮ ಒಂದು ನಾಲ್ಕು ನುಡಿಗಳು ಹೇಳ್ತಿರ್ತಾರ ಅವಾಗವಾಗ. ಏನಪ್ಪಾ ಬದುಕ್ಬೇಕಂದ್ರ ಯಾವ ತರ ಬದುಕ್ಬೇಕು? ಎಲ್ಲರಂತೆ ಬದುಕುವುದಲ್ಲ. ಎಲ್ಲರೂ ಬಾಲ್ಯದಾಗ ಮಕ್ಕಳಾಗಿರ್ತಾರ, ಯೌವನದಾಗ ಏನೋ ಒಂದು ಇದು ಮಾಡ್ತಿರ್ತಾರ, ಹಂಗೆ ಸಾಲಿ ಓದೋದು, ಇದಾಗೋದು, ದುಡಿಮೆ ನಿತ್ಯ, ಇದು ದುಡಿಮೆ ಇದೆಲ್ಲ ನಿತ್ಯ ನಿತ್ಯ ಇರ್ತಕ್ಕಂಥದ್ದು ಇದೆಲ್ಲ. ಆ ತರ ಬದುಕುವುದಲ್ಲಪ್ಪ. ತಳುಕು ಬಳುಕಿನ ಪಟ್ಟಣಕ್ಕಿಂತ ಮುಗ್ಧತೆಯ ಹಳ್ಳಿ ಬದುಕೇ ಬಲು ಲೇಸು ಅಂತ ಯಾಕೆ ಹೇಳಿದ್ರ ಅಂತಂದ್ರ, ತಳುಕು ಬಳುಕಂದ್ರ ಒಂದು ಒಳ್ಳೇದು ಒಂದು ಕೆಟ್ಟದ್ದು ಅನ್ನುವಂಥದ್ದು ಪಟ್ಟಣದೊಳಗೆ ಇರ್ಲಿಕ್ಕಿಲ್ಲ. ಪಟ್ಟಣದೊಳಗೆ ಆ ಭಾವನೆಯೇ ಇರಂಗಿಲ್ಲ. ಇದು ಮತ್ತೆ ಮುಗ್ಧತೆಯ ಹಳ್ಳಿ ಬದುಕಿನ ಬಲು ಲೇಸು. ಮುಗ್ಧತೆ ಅಂದ್ರೆ ಏನಂದ್ರ, ಈಗ ಹಳ್ಳಿ ಒಳಗಡೆ ಮುಗ್ಧತೆಯ ಹಳ್ಳಿ ಬದುಕಿ ಬಲು ಲೇಸು ಅಂತ ಯಾಕೆ ಹೇಳಿದ್ರಂದ್ರ, ಮುಗ್ಧತೆಯ ಹಳ್ಳಿ ಬದುಕು, ಒಂದು ಹಳ್ಳಿ ಒಳಗ ಒಬ್ರು ತೀರ್ಕೊಂಡ್ರು, ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ, ಯಾವುದೋ ಒಂದು ಯಾರು ಕಾರ್ಯ ಮಾಡ್ತಕ್ಕಂಥವ್ರು ಯಾರು ಮುಂದೆ ಬರ್ತಾ ಇಲ್ಲ. ಅವರು ಒಂದು ಕುಲದಾಗ ಒಬ್ಬ ಒಂದೇ ಮನೆ ಇರ್ತದ ಒಂದು ಊರಿನ್ಯಾಗ, ಆ ಒಂದು ಊರಿನಾಗ ಒಂದೇ ಮನೆ ಇರ್ತದ. ಮುದುಕ ಯಜಮಾನ ಮನುಷ್ಯ ತೀರ್ಕೊಂಡು ಹೋಗ್ಯಾನ, ಸತ್ತು ಹೋದ, ಸ್ವರ್ಗವಾಸಿ ಆಗ್ಯಾನ. ಅವ ಮತ್ತೆ ಯಜಮಾನ ಏನ ಹೆಂಗ್ ಇಟ್ಕೊಂಡ್ ಕೂಡಕ್ಕಂತ ಬರಂಗಿಲ್ಲ, ಮಣ್ಣು ಮಾಡ್ಲಿಕ್ಕೆ ಬೇಕು, ಮಣ್ಣು ಮಾಡ್ಲಿಕ್ಕೆ ಬೇಕಲ್ಲ. ಊರವ್ರೆಲ್ಲರೂ ಸೇರಿದ್ರ ಹಳ್ಳಿ ಊರಾಗ ಸೇರಿ ಏನ್ ಮಾಡಿದ್ರಪ್ಪ ಅಂತಂದ್ರ, ನಾನು ಇಟ್ಟಾಕ್ ನೀನ್ ಇಟ್ಟಾಕ್ ಅಂತೇಳಿ ಅಂದ್ರ ಅವ್ರವ್ರ ಮನಸ್ಸಿಗೆ ತಕ್ಕಂತೆ, ಏ ಇಲ್ಲಪ್ಪ ಯಜಮಾನ್ ಮನುಷ್ಯ ಸತ್ತೋಗ್ಯಾನ, ಎಲ್ಲರೂ ಕೈಲಿಂದ ಆದ ಸಹಾಯ ಯಾರ್ಯಾರ ಮನಸ್ಸಿಗೆ ಏನೇನ್ ತಿಳಿತೈತಲ್ಲ ಅಷ್ಟು ಸಹಾಯ ಮಾಡ್ರು, ಆತನ್ನ ಯಾವುದು ಮಣ್ಣು ಮಾಡಿ ಆತನ್ನ ಸ್ವರ್ಗ ಸೇರ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡೋಣಪ್ಪ ಅಂತೇಳಿ ಹಳ್ಳಿ ಜನ ಎಲ್ಲ ಕುಳಿತುಕೊಂಡು ಒಂದ್ ನಿರ್ಧಾರ ತೆಗೆದುಕೊಂಡು ಮುಗ್ಧತೆ ಮನಸ್ಸಿನಿಂದ ಪಟ್ಟಿ ಹಾಕಿ ಎಲ್ಲ ಅವರ ಅಂತ್ಯ ಸಂಸ್ಕಾರ ಮಾಡಿದ್ರು.
ಅದಕ್ಕೋಸ್ಕರ ಹಳ್ಳಿಯ ಮುಗ್ಧತೆಯ ಹಳ್ಳಿಯ ಬದುಕೆ ಬಲು ಲೇಸ್ ಅಂತ ಅದಕ್ಕೆ ಹೇಳ್ಯಾರ ನಮ್ಮ ಗುರುಗಳು. ಈ ಮಾತು ಯಾರಿಗೆ ಕೂಡ ನೆನಪಿರ್ಲಿಕ್ಕಿಲ್ಲ. ಗುರುಗಳು ಇಲ್ಲಿ ಕೂತಾರ, ಅವ್ರು ಏನ್ ಹೇಳಕತ್ತಾರ ಅಂದ್ರ, ನಿಮ್ಗೆಲ್ಲರಿಗೆ ಹೇಳಂಗಿಲ್ಲ ಅವರು. ಯಾರಿಗೋ ಒಬ್ಬರಿಗೆ ಏನಾರ ಒಂದು ತಪ್ಪು ನಡೆದಾಗ, ಇಲ್ಲ ಅವ್ರ ಹತ್ತಿರ ಏನಾರ ಒಂದು ಮಾತುಗಳನ್ನ ಕೇಳ್ತಕ್ಕಂಥ ಸಮಯದೊಳಗ ಆ ಟೈಮ್ನಾಗ ಅವರು ಗುರುಗಳ ಕಡೆಯಿಂದ ಮಾತುಗಳು ಬರ್ತಾವ. ಸುಮ್ಕೆ ಬರಂಗಿಲ್ಲ ಇದು ಅಧ್ಯಾತ್ಮದ ಮಾತುಗಳು. ಅಧ್ಯಾತ್ಮ ಅಂದ್ರೆ ಏನು? ಸುಮ್ಕೆ ಬರಂಗಿಲ್ಲ. ಅಧ್ಯಾತ್ಮದ ನುಡಿಗಳು ಬರಬೇಕಂದ್ರೆ ಕೆಲವೊಂದು ಸಮಯದೊಳಗ ಮಾತ್ರ ಆಧ್ಯಾತ್ಮದ ನುಡಿಗಳು ಬರ್ತಾವ. ಮತ್ತೆ ಮುಂದಿನ ಭಾಗದಾಗ ಏನ್ ಹೇಳ್ಯಾರಪ್ಪ ಗುರುಗಳು ಅಂತಂದ್ರ, ಸರ್ವರನ್ನು ಪ್ರೀತಿಸುವ ಮನಸ್ಸು ಮಂದಿರ, ನಿನ್ನ ನೀ ಅರಿತೊಡೆ ಬದುಕೇ ಸುಂದರ. ಅವಾವ ಎಂಥ ಮಾತು ಹೇಳ್ಯಾರಪ್ಪ ಗುರುಗಳು. ಸರ್ವರನ್ನು ಪ್ರೀತಿಸುವ ಮನಸ್ಸೇ ಮಂದಿರ. ಬಹಳ ಸುಂದರವಾಗಿ ಹೇಳ್ಯಾರ. ಈ ಮಾತು ನಾನು ಭವಿಷ್ಯ ಎಲ್ಲಿ ಕೇಳಿರ್ಲಿಕ್ಕಿಲ್ಲ ಅಂತ ಇಲ್ಲೆಲ್ಲರೂ ತಿಳ್ಕೊಂಡು ಗಾಬರಿಯಿಂದ ಏನ್ ಹೇಳಕತ್ತಾರಪ್ಪ, ಏನೋ ಅಜ್ಜನವ್ರು ಹೇಳಿದ ನುಡಿಗಳನ್ನ, ಒಂದ್ ನಾಲ್ಕು ನುಡಿಗಳನ್ನ ಅವರು ವಿಸ್ತಾರವಾಗಿ ಹೇಳಕತ್ಯಾರ ಅಂತ ಕಿವಿ ಕೊಟ್ಟು ಕೇಳಕತ್ಯಾರ. ಸರ್ವರನ್ನು ಪ್ರೀತಿಸುವ ಮನಸ್ಸು ಸರ್ವರನ್ನು ಪ್ರೀತಿಸುವ ಮನಸ್ಸೇ ಮಂದಿರ, ನಿನ್ನ ನೀ ಅರಿತೊಡೆ ಬದುಕೇ ಬಲು ಸುಂದರ. ಸರ್ವರನ್ನ ಯಾಕೆ ಪ್ರೀತಿಸ್ಬೇಕಪ್ಪ ಅಂದ್ರ, ಪ್ರೀತಿಸೋದಂದ್ರೆ ಏನು? ಈಗಿನ ಕಾಲೇಜ್ ಹುಡುಗರು ಮಾಡ್ತಾವಲ್ಲ ಅದಲ್ಲ ಪ್ರೀತಿ. ಅದನ್ನ ಅನ್ಕೊಂಡಿರಿ ಏನಪ್ಪಾ ಎಲ್ಲರೂ ಕುಂತವ್ರು? ಅಲ್ಲ, ಹಂಗಲ್ಲ. ಸರ್ವರನ್ನು ಪ್ರೀತಿಸುವ ಮನಸ್ಸೇ ಮಂದಿರ ಅಂತ ಹೆಂಗ ಹೇಳಿದ್ರಂದ್ರ, ಒಂದು ದಿನ ಸದ್ಗುರುಗಳು ಇಲ್ಲಿ ಕೂತಾರ. ಅವ್ರು ಏನ್ ಹೇಳಿದ್ರ ಅಂದ್ರೆ, ನಮ್ಗೆ ಇವೆಲ್ಲ ಹೇಳಿರ್ತಕ್ಕಂಥದ್ದೇ ಶಬ್ದವನ್ನ ನಾನು ನಿಮ್ ಮುಂದೆ ವಿಸ್ತಾರವಾಗಿ ಪ್ರವಚನ ಮುಖಾಂತರ ತಿಳಿಸ್ತಾ ಇದ್ದೀನಿ. ಒಂದು ದಿನ ಅಜ್ಜನವರು ದರ್ಗಾದೊಳಗಡೆ ಕುಳಿತಿದ್ರು. ದರ್ಗಾದೊಳಗಡೆ ಕುಳಿತಂತ ಸಮಯದೊಳಗ ಗಂಡ ಮತ್ತು ಹೆಂಡತಿ ಬೇರೊಂದು ಊರಿಂದ ಬರ್ತಾರೆ. ಬೇರೊಂದು ಊರಿಂದ ಬಂದು ಏನ್ ಹೇಳಿದ್ರಪ್ಪ ಅಜ್ಜನವ್ರನ್ನ ಏನ್ ಕೇಳಿದ್ರು ತಾತ, ಅಜ್ಜನವ್ರು ಏನ್ ಹೇಳಿದ್ರು ತಾತನವರು? ಬೇರೊಂದು ಊರಿಂದ ಬಂದಂತ ಭಕ್ತರಿಗೆ, ಅಪ್ಪ ಯಪ್ಪ ಯಪ್ಪ ನನಗೆ ಸಾಕಾಗಿಬಿಟ್ಟೈತೆ, ನನ್ನ ಗಂಡ ಕುಡಿಯೋದನ್ನ ಬಿಡಿಸ್ಬೇಕಪ್ಪ ಯಪ್ಪ ಅಂತ ಹೇಳಿದ್ರು. ಮತ್ತೆ ಗುರುಗಳಾದವರು ಮತ್ತೆ ಭಕ್ತರ ಮಾತನ್ನ ಕೇಳಬೇಕಾ? ಅದು ಸಾಧ್ಯ ಆಗದೆ ಇದ್ರು ಕೂಡ ಆಗತ್ತೆ, ಆಗತ್ತಮ್ಮ, ಅದು ಸದ್ಗುರುವರ ಆ ಮಾತು ನಡೆಸಿಕೊಡ್ತಾನಮ್ಮ ಅಂತ ಸದ್ಗುರುವರು ಹೇಳಿದ್ರು ಅಜ್ಜನವರು. ಹೇಳಿದ ತಕ್ಷಣ ಕಾಲಿಗೆ ಬಿದ್ರು, ನಮಸ್ಕಾರ ಮಾಡಿದ್ರು. ಆಯ್ತು, ಅಪ್ಪನವ್ರು ಹೇಳ್ಯಾರ, ಇನ್ಮೇಲೆ ನನ್ನ ಗಂಡ ಅಪ್ಪಂತ ಕೊಯ್ ಬಂದ್ಮೇಲೆ ಕುಡಿಯೋದು ಬಿಡೋದಲ್ಲ, ಇದು ಕುಡಿಯೋದು ಬಿಡ್ತಾನ ಅಂತ ತಿಳ್ಕೊಂಡ್ರು. ಯಾರು ಇಬ್ರು ಗಂಡ ಹೆಂಡತಿ ಹೋಗಿದ್ರಲ್ಲ, ಆ ಹೆಂಡತಿ ಏನೋ ತಿಳ್ಕೊಂಡ್ಲು, ನನ್ನ ಗಂಡ ಇವತ್ತಿಗೆ ಅಜ್ಜನವ್ರ ತಕ ಹೋಗಿದ್ವಿ, ಅಜ್ಜನವರು ಆಯ್ತಮ್ಮ ಸದ್ಗುರುವರ ಅದ್ನಿಂದ ಜನ ಆತ ಬಿಡಿಸ್ತಾನಮ್ಮ ಅಂತ ಹೇಳಿದ್ಬಿಟ್ರು. ಬಿಡಿಸ್ತಾನಂತ ಹೇಳಿದ್ರು. ಹೇಳಿದ್ರು ಅಜ್ಜನವರು. ಅಜ್ಜನವರು ಹೇಳಿದ್ಮೇಲೆ ಭಕ್ತರು ಹೊಂಟ್ರು. ಗಂಡ ಹೆಂಡತಿ ಅಜ್ಜನವ್ರಿಗೆ ನಮಸ್ಕಾರ ಮಾಡಿ, ದರ್ಗಕ್ಕೆ ನಮಸ್ಕಾರ ಮಾಡಿ, ದರ್ಗದೊಳಗಡೆ ಇರ್ತಕ್ಕಂತಹ ಎಲ್ಲಾ ಗದ್ದಿಗೆಗಳಿಗೆ ನಮಸ್ಕಾರ ಮಾಡಿ ತಮ್ಮೂರಿಗೆ ತಾವು ಹೊರಟರು. ಹೊರಟು ಹೋದ ಸಮಯದಲ್ಲಿ ಏನಾಗ್ತದ ಅಂದ್ರ, ಪಟ್ಟಣದೊಳಗ ಹೋಗಿ ಹಳ್ಳಿ ಊರಿಗೆ ಹೋಗ್ಬೇಕಾಗಿರ್ತದ. ಒಂದು ಪಟ್ಟಣಕ್ಕ ಇಲ್ಲಿಂದ ಪೋತ್ನಾಳ ಅನ್ಕೋರಿ, ಪೋತ್ನಾಳಿಂದ ಮಾನಿಗೆ ಹೋಗ್ಬೇಕು ಅವರು. ಮತ್ತೆ ಪಟ್ಟಣದೊಳಗಡೆ ಅಲ್ಲೆಲ್ಲೆಲ್ಲೆಲ್ಲಿ ಇರ್ತಾವ. ಏನಿರ್ತಾವಪ್ಪ? ಅಂಗಡಿಗಳು ಇರ್ತಾವ. ನೋಡಿದ ದುಕಾನ್ ಇತ್ತಲ್ಲಿ, ದುಕಾನ ನೋಡಿದ ಮನಸ್ಸು ತಳಮಳ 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 ಆಗ್ತಾ ಇತ್ತು, ಆಗ್ತಾ ಇತ್ತು. ಅವನಿಗೇನು, ನನ್ನ ಹೆಂಡತಿ ಯಾವಾಗ ಕೈ ಬಿಟ್ಟಾಳ, ನಾನು ಯಾವಾಗ ಹೋಗಿ ಟಾಣಿಕು ಹಾಕೊಂಡು ಬರ್ಲ, ಟಾಣಿಕನ ನನ್ನ ಹೊಟ್ಟೆ ಒಳಗ ಯಾವಾಗ ಹಾಕ್ಯಂಡೇನ, ನಾನು ಯಾವಾಗ ಹಾಕ್ಯಂಡೇನ ನಂಗ ಅವನ ಮನಸ್ಸು ಆಗ್ತಾ ಇತ್ತು. ಅವನಿಗೆ ಏನು ಹೆಂಡತಿ ಕರ್ಕೊಂಡು ಬಂದಾಳ ತಾತನ ತಕ, ಹೆಂಡತಿ ಹೋದ, ಹೆಂಡತಿ ಬಾ ಅಂದಾಗ ಬಂದಿನಿ ನಾನು, ನನಗೇನ ಮಾತು ಕೊಟ್ಟು ನನ್ನ ತಾತನ ತಕ ಅಂದ ಅವನು ಮನುಷ್ಯನಾಗ ಅಂದ. ಹೋಗಿ ಕುಡ್ದ ಪಟ್ಟಣದೊಳಗೆ ಹೋಗಿ ಇಂಟ್ರ ಯಾವುದೋ ನೀವೇನಂತ್ರಿ ಇದಕ್ಕ ಒಂದ ಕಾಲು ಮಡಿ ಅಂತ, ಕಾಲು ಮಡದ್ ಬರ್ತಂತ ಹೋಗಿ ಹೋಗಿ ಟಾಣಿಕ್ ಹಾಕ್ಯಂಡ್ ಬಂದ್ಬಿಟ್ಟ. ಟಾಣಿಕ್ ಹಾಕ್ಯಂಡ್ ಬಂದ. ಟಾಣಿಕ್ ಹಾಕ್ಯಂಡ್ ಬಂದ ಮ್ಯಾಗ ಅದು ಕೇಳ್ತೈತೇನ, ನಿಶಿ ಏರ್ತಿ.